ಮೊದಲಿಗೆ ಭೂಗೋಳದ ಪರಿಚಯ ಆಯಿತು. ಈಗ ಮುಖ್ಯ ಪಾತ್ರ ಚೆನ್ನಯ್ಯನ ಪಾತ್ರದ ಬಗ್ಗೆ ಹೇಳ್ತಾ ಹೋಗ್ತಾನೆ. ಅದನ್ನು ಹೇಳಬೇಕಾದ್ರೂ ಕೂಡ ಅದಕ್ಕೊಂದು ವಿಶಿಷ್ಟವಾದ ವಾತಾವರಣವನ್ನು ಅಲ್ಲಿ ಮೊದಲಿಗೆ ಸೃಷ್ಟಿ ಮಾಡ್ತಾನೆ. ಇಂತಪ್ಪ ದೇಶವಂ ಪಾಲಿಸುವ ಭೂಮಿಪಂ ಸಂತತಂ ಕರಿಕಾಲ ಚೋಳನೆಂದ ನೃಪಂ. ಇಂಥ ಒಂದು ಸಮೃದ್ಧವಾದ ದೇಶವನ್ನು ರಕ್ಷಣೆ ಮಾಡ್ತಾ ಇರುವಂಥ, ಪಾಲಿಸ್ತಾ ಇರುವಂತಹ, ಆಳುತ್ತಾ ಇರುವಂತಹ ರಾಜ ಭೂಮಿಪಂ ಯಾರು? ಕರಿಕಾಲ ಚೋಳ. ಹರಭಕ್ತ. ಅವನು ಹೇಗಿದ್ದಾನೆ ಅಂದರೆ ಅವನು ಹರಭಕ್ತ, ಗುರುಭಕ್ತನ್, ಅರರೆ ಕರುಣಾಕರಂ. ಮೂರು ಗುಣಗಳು: ಹರಭಕ್ತ, ಗುರುಭಕ್ತ, ಕರುಣಾಕರನ್, ಪರಮಭಕ್ತಂ ಸತ್ಯಶೀಲನ್ ಉನ್ನತಕರಂ. ಇದು ಕೂಡ ನನಗೆ ಬಹಳ ಮುಖ್ಯ ಅನಿಸುತ್ತೆ. ಒಬ್ಬ ಒಂದು ದೇಶದ ರಾಜ ಅಂದರೆ ಅಲ್ಲಿನ ಒಟ್ಟು ರಾಜಕೀಯ ಶಕ್ತಿಯ ಮುಖ್ಯಸ್ಥ ಹೇಗೆ ಇದ್ದ ಅನ್ನೋ ದೃಷ್ಟಿಯಿಂದ ನೋಡ್ಬೋದು, ಅಥವಾ ಹೇಗಿರಬೇಕು ಅನ್ನೋ ದೃಷ್ಟಿಯಿಂದನೂ ನಾವು ನೋಡ್ಬೋದು. ಇವನು ಸತ್ಯಶೀಲನು, ಉನ್ನತಕರಂ, ಶ್ರೇಷ್ಠವಾದ ಕೆಲಸಗಳನ್ನು ಮಾಡುವಂಥವನು. ಆ ಚೋಳ ರಾಯನು ಒಪ್ಪುವ ರಾಜಧಾನಿಯೊಳು ಅಂದರೆ ಅಂಥ ಒಬ್ಬ ಉತ್ತಮ ದೇಶ, ಉತ್ತಮ ದೇಶವನ್ನು ನಡೆಸ್ತಾ ಇರೋನು, ಮುನ್ನಡೆಸ್ತಾ ಇರೋನು ಒಬ್ಬ ಉತ್ತಮ ರಾಜ ಚೋಳ, ಕರಿಕಾಲ ಚೋಳ. ಅಲ್ಲಿ ಆ ಚೋಳರಾಯನು ಒಪ್ಪುವ, ಇಷ್ಟಪಡುವ ರಾಜಧಾನಿಯವಳು, ರಾಜಧಾನಿಯಲ್ಲಿ ಮುಂದೇನಾಗತ್ತೆ ನೋಡಿ. ವಾಚಾಮ ಗೋಚರನ್ ಎನಿಪ್ಪನ್ ಅಂತ ಅವನಿಯೋಳು ಜಾತಿ ಮಾದರ ಚನ್ನನೆಂಬ ನಾಮಂ ತನಗೆ. ಅಲ್ಲಿ ಮಾದರ ಚೆನ್ನಯ್ಯನಿದ್ದಾನೆ. ಅವನ ಸಾಮಾಜಿಕ ಕೌಟುಂಬಿಕ ಹಿನ್ನೆಲೆಯನ್ನು ಕೂಡ ಇಲ್ಲಿ ಹೇಳ್ಬಿಡ್ತಾ ಇದ್ದಾನೆ. ಓ ತೀರ್ಪುದು ಅನ್ವರ್ಥಮಾಗಿ ಮೆರೆದಿರೆ ಧರೆಗೆ ಇರ್ದು ಶಂಕರನ ಗುಪ್ತನಾರಾಧನೆಗೆ ನೆಚ್ಚಿ ಸಾರ್ದು ಶಿವಭಕ್ತಿಯಂ ಬೀರದಿಚ್ಛೆಗೆ ಮೆಚ್ಚಿ ಭಕ್ತ ಚೋಳನ ತುರಂಗಂ ಬದುಕಬೇಕೆಂದು ಯುಕ್ತಿಯಿಂದ ಈಶ ಭಕ್ತನ ಸಲುಹಬೇಕೆಂದು. ಇಲ್ಲಿ ಮಾದಾರ ಚೆನ್ನಯ್ಯನವರ ವ್ಯಕ್ತಿತ್ವ ಬಹಳ ನೇರವಾಗಿ ಹೇಳ್ಬಿಡ್ತಾ ಇದ್ದಾನೆ. ಇವನು ಶಂಕರನ, ಶಿವನ ಗುಪ್ತ ಭಕ್ತ ಅಂತ. ಇಡೀ ಈ ರಗಳೆಯಲ್ಲಿ ಚೆನ್ನಯ್ಯನ ಪಾತ್ರದ ಒಂದು ದೊಡ್ಡ ಗುಣ ಅಂದರೆ ಅವನು ಅವರು ಗುಪ್ತ ಭಕ್ತರು ಅಂತ. ಅದರ ಬಗ್ಗೆ ಒಂದು ಬಹಳ ಉತ್ತಮವಾದ ವಿವರಣೆ ಮುಂದೆ ಬರುತ್ತೆ, ಗಮನಿಸೋಣ. ಅವ್ರು ಏನು ಮಾಡ್ತಾರೆ ಹಾಗಿದ್ರೆ ಅಂದರೆ, ಭಕ್ತ ಚೋಳನ ತುರಂಗಂ ಅಂದರೆ ಕುದುರೆಗಳು, ಅಶ್ವಗಳು ಬದುಕಬೇಕೆಂದು ಯುಕ್ತಿಯಿಂದ ಈಶ ಭಕ್ತನ ಸಲುಹಬೇಕೆಂದು. ಈಶ ಭಕ್ತ ಯಾರು? ಚೋಳ, ಕರಿಕಾಲ ಚೋಳ. ಅವನು ಈಶ ಭಕ್ತ, ಅವನು ಹರಭಕ್ತ. ಅವನು ಕುದುರೆಗಳು ಚೆನ್ನಾಗಿ ಬದುಕಬೇಕು. ನೋಡಿ, ಇಲ್ಲಿ ಚೆನ್ನಯ್ಯನವರ ಬದುಕಿನ ಉದ್ದೇಶ ತಾನು ಚೆನ್ನಾಗಿರ್ಬೇಕು ಅನ್ನೋದು ಅಲ್ಲ, ಅಥವಾ ತಾನೊಬ್ಬನೇ ಚೆನ್ನಾಗಿರ್ಬೇಕು ಅನ್ನೋದು ಅಲ್ಲ. ಅಲ್ಲಿ ತನ್ನಂತೆ ಈಶ ಭಕ್ತನಾಗಿರುವ ಚೋಳನ ಅಶ್ವಗಳು ಬದುಕಬೇಕು, ಚೆನ್ನಾಗಿ ಬದುಕಬೇಕು ಎಂದು, ಮತ್ತು ಆ ಈಶ ಭಕ್ತನ ಸಲಹಬೇಕೆಂದು ಕಂಪಣದ ಹುಲ್ಲ ಕಾಯಕವನೇ ಮರೆ ಮಾಡಿ, ಅವನು ಆ ಕುದುರೆಗಳಿಗೆ ಹುಲ್ಲನ್ನು ತರಬೇಕು. ಹುಲ್ಲು ತರುವ ಕಾಯಕ ಚೆನ್ನಯ್ಯನವರು ಮಾಡ್ತಾ ಇರೋದು. ಕಂಪಣದ ಹುಲ್ಲ ಕಾಯಕವನ್ನೇ ಮರೆ ಮಾಡಿ ಪೆಂಪಿಂದೆ ಶಿವನ ಅರ್ಚಿಸುತ್ತಿರ್ಪನ್ ಒಡಗೂಡಿ. ಈ ಕಾಯಕ ಮಾಡೋದು ಮತ್ತು ಶಿವನನ್ನು ಅರ್ಚಿಸುವುದು ಅಂದ್ರೆ ಇಲ್ಲಿ ಕಾಯಕವೇ. ಅದರ ಕಾಯಕ ಉದ್ದೇಶ ಹಿಂದಿನ ಸಾಲಲ್ಲಿ ಹೇಳಿದ್ದಾನೆ. ಭಕ್ತನನ್ನು ಸಲಹಬೇಕು, ಅವನ ಕುದುರೆಗಳನ್ನು ಚೆನ್ನಾಗಿ ಬದುಕು ಹಾಗೆ ನೋಡ್ಕೊಳ್ಬೇಕು, ಅದಕ್ಕೆ ಹುಲ್ಲು ಬೇಕು. ಅಲ್ಲಿ ಕಾಯಕ ಮಾಡೋದು ಮತ್ತು ಶಿವನನ್ನು ಅರ್ಚಿಸುವುದು ಎಲ್ಲದೂ ಒಂದೇ. ಅಥವಾ ಕಾಯಕವನ್ನು ಮಾಡ್ತಾ ಮಾಡ್ತಾ ಶಿವನನ್ನು ಅರ್ಚಿಸುವುದು, ಅಥವಾ ಕಾಯಕವೇ ಶಿವನನ್ನು ಅರ್ಚಿಸುವ ಒಂದು ರೀತಿ ಎನ್ನುವುದು ಕೂಡ ನಾವಿಲ್ಲಿ ನೋಡ್ಬೋದು. ಲಿಂಗಾಭಿಮಾನಿ ಲಿಂಗಪ್ರಾಣಿ ಶಾಶ್ವತಂ ಲಿಂಗಾನುಭಾವಿ ಲಿಂಗೈಕ್ಯನ್ ಊರ್ಜಿತಂ ಗಿರಿಜೇಶನ್ ಆಪ್ತನ್ ಅತಿ ಗುಪ್ತ ಮಹೇಶ್ವರಂ ಪರರ್ ಅರಿಯರ್ ಈಶನ್ ಅರಿದಿರ್ಪ ಭಕ್ತಾತುರಂ. ಇಲ್ಲಿ ಬಹಳ ಮುಖ್ಯವಾದದ್ದು ಚೆನ್ನಯ್ಯನವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ. ಪರರು ಅರಿಯರ್, ಬೇರೆದವರು ಗೊತ್ತಿಲ್ಲ. ಪರರ್ ಅರಿಯರ್, ಆ ಈಶನನ್ನು ಅರ್ಥ ಮಾಡಿಕೊಂಡಿದ್ದಾನೆ, ಅರಿದಿದ್ದಾನೆ. ಒಳಗೆ ಭಕ್ತಿಯ ಗುಂಪು, ಹೊರಗೆ ಜಾತಿಯ ಸೊಂಪು, ಒಳಗೆ ಮುಕ್ತಿಯ ನುಂಪು, ಹೊರಗೆ ಜನ್ಮದ ಪೆಂಪು. ಹೇಗಿದೆ ಹಾಗಿದ್ರೆ ಆ ಗುಪ್ತ ಭಕ್ತಿ ಹೇಗಿದೆ, ಆ ವ್ಯಕ್ತಿತ್ವ ಹೇಗಿದೆ ಎನ್ನುವುದನ್ನು ಮುಂದಿನ ಒಂದು ನಾಲ್ಕಾರು ಸಾಲುಗಳಲ್ಲಿ ಬಹಳ ಸುಂದರವಾಗಿ ವರ್ಣಿಸ್ತಾ ಇದ್ದಾರೆ. ಇಲ್ಲಿ ವಚನಗಳ ಪ್ರಭಾವ ಇರೋದನ್ನು ಕೂಡ ನಾವು ಸುಲಭವಾಗಿ ಗುರುತಿಸಬಹುದು. ಹೇಗಿದ್ದಾನಂತಂದ್ರೆ ಆ ಗುಪ್ತ ಭಕ್ತಿ ತಾನಾಗಿ ಮುಗಿಲ ಮರೆಯಲಿ ಇಂದು ಮಂಡಲದಂತೆ.
ಚಂದ್ರ, ಇಂದು ಮಂಡಲ, ಚಂದ್ರಮಂಡಲ ಮುಗಿಲು ಮರೆಯಲ್ಲಿ ಅಡಗಿದ್ರೆ ಹೇಗಿರುತ್ತೆ, ಹಾಗೆ ಅವನ ಭಕ್ತಿ ತಾನಾಗಿ ಮುಗಿಲ ಮರೆಯಲ್ಲಿ ಇಂದು ಮಂಡಲದಂತೆ, ಏನೆಂಬೆನು ಉದಕದೊಳಗಣ ಕಮಲದಳದಂತೆ, ತಿಲದ ತೈಲದ ತೆರದೆ, ಕಾಷ್ಟದ ಅಗ್ನಿಯ ತೆರದೆ, ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರದೆ, ಪೆರರ್ ಅರಿಯದಂತೆ ಒಳಗೆ ಲಿಂಗಾರ್ಚನೆಯೊಳರಿಪ್ಪ. ಇದು ಬಹಳ ಮುಖ್ಯ. ಬೇರೆಯವ್ರಿಗೆ ಗೊತ್ತೇ ಆಗಿಲ್ಲ, ಗೊತ್ತೇ ಆಗೋದಿಲ್ಲ. ಪೆರರ್ ಬೇರೆದವರು, ಹೆರರ್ ಬೇರೆದವರು ಅರಿಯದಂತೆ ಒಳಗೆ ಲಿಂಗಾರ್ಚನೆಯನ್ನು ಅದರಲ್ಲಿರ್ತಾನೆ ಅವನು. ಒಳಗೆ ಲಿಂಗಾರ್ಚನೆ, ತನ್ನ ಒಳಗೆ ಲಿಂಗಾರ್ಚನೆ ಮಾಡೋದು ಬಹಳ ನಮ್ಮೆಲ್ಲ ಶಕ್ತಿ ಹಾಕಿ ಅರ್ಥ ಮಾಡಿಕೊಳ್ಬೇಕಾದ ಒಂದು ವಿದ್ಯಮಾನ ಅಂತ ನನಗನ್ಸುತ್ತೆ. ಅಂದರೆ ಒಳಗೆ ಲಿಂಗಾರ್ಚನೆಯೊಳು ಇರ್ಪ ಅರಿವಂತೆ ಹೊರಗೆ ಕುಲಧರ್ಮ ಕರ್ಮದೊಳಿರ್ಪ. ಹೊರದವ್ರಿಗೆ ಅವ್ರಿಗೇನು ಗೊತ್ತಾಗುತ್ತೆ, ಹೊರಗಿನವ್ರಿಗೆ ಅವನ ಕುಲ, ಅವನ ಕೆಲಸ ಇತ್ಯಾದಿ ಗೊತ್ತಾಗುತ್ತೆ ಅಷ್ಟೇ ಹೊರತು ಒಳಗೇನು ಮಾಡ್ತಾನೆ ಅನ್ನೋದು ಗೊತ್ತಾಗೋದಿಲ್ಲ. ಆತನ ಶಿವಾರ್ಚನೆಯನ್ನು ಎಣಿಸಲ್ ಎನ್ನ ಅಳವಲ್ಲ. ಹರಿಹರ ಹೇಳ್ತಾನೆ, ಅದು ಎಷ್ಟು ದೊಡ್ಡದಿರಬಹುದಾಗಿದ್ರೆ ಅದನ್ನ ಅಳತೆ ಮಾಡೋಕ್ಕಾಗತ್ತಾ? ಎನ್ನಳವಲ್ಲ. ಅಂದರೆ ಒಬ್ಬ ಕವಿ ಭಾಷೆಯನ್ನು ಬಳಸ್ತಾನೆ. ಅದರ ಅರ್ಥ ಭಾಷೆಗೆ, ಮನುಷ್ಯನ ನುಡಿಗೆ, ಭಾಷೆಗೆ ಅದನ್ನು ಅಳತೆ ಮಾಡೋದಕ್ಕೆ ಆಗೋದೇ ಇಲ್ಲ. ಅದೊಂದು ರೀತಿಯ ಪ್ರೀತಿ. ಪ್ರೀತಿಯನ್ನು ಹೇಗೆ ಅಳತೆ ಮಾಡ್ತೀವಿ? ಭೂತೇಶ್ವರಂಗೆ ಕೌತುಕವು ಉಳಿದರ ಅಳವಲ್ಲ. ನನಗೆ ಇದನ್ನು ಹೇಳೋಕ್ಕಾಗಲ್ಲ, ಎಷ್ಟು ದೊಡ್ಡದು ಅಂತ ಹೇಳೋಕ್ಕಾಗಲ್ಲ. ಆದರೆ ಅವನು ಗುಪ್ತ ಮಹೇಶ್ವರ, ಗುಪ್ತ ಭಕ್ತ ಅಂತ ನಾವು ಹೇಳ್ಬೋದು. ಇವನು ಹೇಗಿದ್ದಾನೆ ಅಂತಂದರೆ, ಇದು ಬಹಳ ಚೆನ್ನಾಗಿದೆ. ದಿನಚರಿ ಬರುತ್ತೆ ಒಂದು ರೀತಿಯಲ್ಲಿ ಇಲ್ಲಿ. ಉದಯ ಸಮಯದೊಳ ಎದ್ದು ಕಾನನಕ್ಕೆ ನಡತರುತೆ, ಪದಪಿಂದ ಶಿವನತ್ತ ಕಾಯಕಮನ್ ನಡೆಗೊಳುತೆ, ಕಂಡ ಚೆಲ್ವನ್ ಅಕ್ಷಿಮುಖದಿಂದ ಲಿಂಗಾರ್ಪಿತಂ, ಕೊಂಡ ಸವಿ ನಾಲಿಗೆಯ ರುಚಿಯಿಂದಲ್ ಅರ್ಪಿತಂ, ಕೇಳ್ದ ಸವಿ ನುಡಿ ಕಿವಿಯ ಮುಖದಿಂದಲ್ ಅರ್ಪಿತಂ, ತಾಳ್ದ ಗಂಧಂ ನಾಶಿಕದ ಮುಖದೊಳರ್ಪಿತಂ, ಸೋಂಕಿದ ಮೃದು ದ್ರವ್ಯ ಅಂಗದಿಂದ ಅರ್ಪಿತಂ, ಮುಂಕೊಳಸಿ ನೆರೆದ ರುಚಿ ಮನದಿಂದ ಅರ್ಪಿತಂ. ಬೆಳಗ್ಗೆ, ಇನ್ನೂ ಉದಯ ಸಮಯದಲ್ಲಿ ಬೆಳ್ಳಂಬೆಳಗ್ಗೆ ಅವನು ಕಾನನಕ್ಕೆ ಹೋಗ್ತಾ ಇರುವಾಗ ಅವನ ಸಕಲೇಂದ್ರಿಯಗಳು, ಅಂದರೆ ಇಡೀ ವ್ಯಕ್ತಿತ್ವ ಒಂದು ಬಹಳ ವಿಶಿಷ್ಟವಾದ ಅನುಭವಗಳನ್ನು ಅದು ಪಡ್ಕೊಳ್ತಾ ಇದೆ. ಒಂದು ರೀತಿಯಲ್ಲಿ ಸಾಮಾನ್ಯ ಏನು ಅಲ್ಲಿ ಕಾಣುವ ಒಂದು ಕಾನನದ ಚೆಲುವು, ಅದು ಬೆಳಗಿನ ಹೊತ್ತಿನ ಚೆಲುವು. ಕಣ್ಣು ನೋಡುತ್ತೆ. ಅಲ್ಲಿ ಒಂದು ರೀತಿಯಲ್ಲಿ ಸವಿ ನಾಲಿಗೆಯ ರುಚಿ. ಬಹುಶಃ ಕಣ್ಣು ಅನುಭವಿಸುವ ಆ ಸೌಂದರ್ಯವನ್ನು ನಾಲಿಗೆಯೂ ಅನುಭವಿಸುವುದು ಬಹಳ ವಿಶಿಷ್ಟವಾದ ಅನುಭವ ಅಂತ ಹೇಳ್ಬೋದು. ಆಮೇಲೆ ಅಲ್ಲಿ ಅನೇಕ ಬಗೆಯ ನುಡಿಗಳು ಕೇಳಿಸ್ತವೆ. ಅಲ್ಲಿ ಗಾಳಿಯ ನುಡಿ ಇರ್ಬೋದು, ಹಕ್ಕಿಗಳ ನುಡಿ ಇರ್ಬೋದು, ಮೃಗ ಪಕ್ಷಿಗಳ ಸ್ವರಗಳು, ಧ್ವನಿಗಳು ಅಲ್ಲಿ ಕೇಳಿಸ್ತಾ ಇದ್ದಾವೆ. ಆಮೇಲೆ ಗಂಧಂ, ಒಂದು ರಗೆ ಬಹಳ ಶುದ್ಧವಾದ ಕಾಡಿನ ಭೂಮಿ ಮತ್ತು ಇಡೀ ಪರಿಸರ ಒಂದು ಬಗೆಯ ಗಂಧವನ್ನು ಬೀರ್ತಿರುತ್ತೆ. ಸುವಾಸನೆ ಅದು ಮೂಗಿಗೆ ಅನುಭವಕ್ಕೆ ಬರುತ್ತೆ. ಹೀಗೆ ಎಲ್ಲ ಅಂಗಗಳಿಂದ ಬರುವ ಎಲ್ಲ ಈ ಅನುಭವಗಳನ್ನು ಅವನು ಲಿಂಗಕ್ಕೆ ಅರ್ಪಿಸ್ತಾ ಇದ್ದಾನೆ. ತಾನು ಅನುಭವಿಸಿದರೂ ಕೂಡ ತನ್ನೊಳಗೆ ಆ ಅನುಭವಗಳನ್ನು ಕಟ್ಟಿ ಹಾಕಿಕೊಳ್ತಾ ಇಲ್ಲ ಅನ್ನೋದು ಬಹಳ ಮುಖ್ಯ. ಅನುಭವಿಸ್ತಾನೆ, ಆದರೆ ಅದೆಲ್ಲವೂ ಲಿಂಗಾರ್ಪಿತ ಅಂತ ಆಗ್ತಾ ಇದೆ ಅವನಲ್ಲಿ. ಹೀಗೆ ಆಗುತ್ತಿರೆ ನಡೆ ತಂದು ಕಾಂತಾರದ ಒಳಪಕ್ಕು ಒಳಪಕ್ಕು ರಾಗದಿಂ ನಿರ್ಮಳ ನದಿ ತೀರದೊಳ್ ಮಿಕ್ಕು. ಓ, ಈಗ ನದಿ ತೀರಕ್ಕೆ ಬರ್ತಾನೆ ಒಳಗೆ. ಬಹುಶಃ ಕಾವೇರಿ ನದಿ ಅಂತ ಅಂದ್ಕೋಣ, ಯಾಕಂದ್ರೆ ಅಲ್ಲಿ ಕಾವೇರಿ ನದಿ ಹರಿತಾ ಇದೆ ಅಂತ ಮೊದಲ ಭಾಗದಲ್ಲಿ ಹೇಳಿದಾನೆ. ಓ, ಕಾಡಿನಲ್ಲಿ ಬಂದ, ಕಾಡಿನಲ್ಲಿ ಹರಿತಾ ಇರುವ ನದಿ ತೀರಕ್ಕೆ ಬಂದಿದ್ದಾನೆ. ಹೇಗೆ ಬರ್ತಾನೆ? ಬಹುಶಃ ನನಗನ್ನಿಸುತ್ತೆ ಇದನ್ನು ಅವಸರ ಅವಸರದಲ್ಲಿ ಕಲ್ಪಿಸಿಕೊಳ್ಳೇಬಾರದು. ಅವನು ಬಹಳ ಆ ನಿಧಾನಕ್ಕೆ ಇದೆಲ್ಲವನ್ನೂ ಅನುಭವಿಸ್ತಾ, ಆದರೆ ಅನುಭವದಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ತಾನು ತಾನಾಗಿ ಇದ್ದು, ಅಂದರೆ ಅನುಭವಗಳನ್ನು ಲಿಂಗಕ್ಕೆ ಅರ್ಪಿಸುತ್ತಾ ಈಗ ಎಲ್ಲಿಗೆ ಬರ್ತಾ ಇದ್ದಾನೆ? ಆ ನದಿಯ ತಟದಲ್ಲಿ ಮಗ ಮಗಿಪ ಮಲ್ಲಿಗೆಯ ಮಂಟಪದ ತಳದೊಳಗೆ. ಅಲ್ಲಿ ಎಷ್ಟೊಂದು ಮಲ್ಲಿಗೆಯ ಮಂಟಪಗಳಿದ್ದಾವೆ. ಸೊಗ ಅಲ್ಲಿಗೆ ಬರ್ತಾನೆ. ಅದ್ರ ಆನಂತರ ಸೊಗೈಸುವ ನುಣ್ ಬೆಳಗನ್ನು ಉಳ್ಳ ತಣ್ ಎಲೆಗಳೊಳಗೆ ನುಣ್ಮಳಲ ದಿನ್ನೆಯೊಳ್ ಅಳ್ತಿರ ಹಸೆಯಂ ಹಾಸಿ ಕಣ್ ಮನವನ್ ಅಭವನ್ ಅತ್ತ ನಿಲ್ಲಿಸಿ ಕೈವೀಸಿ ಬಾರಯ್ಯ ಬಾರ ಶಿವಭಕ್ತೈಕೆ ಬಂಧುವೇ, ಬಾರಯ್ಯ ಬಾರರಸ ಕಾರುಣ್ಯ ಸಿಂಧುವೇ, ಗುರುವೇ ವರಗುರುವೇ ಸದ್ಗುರುವೇ ಗುರುಲಿಂಗವೇ ಭರದಲರ್ ಅರ್ಚಿಪ ಜನದ ಮನದ ಸರ್ವಾಂಗವೇ ಎಂದು ಪುಳಕ ಪ್ರತೀತಿ ನೆರೆಯುತ್ತಿರೆ ಕರೆಯುತಂ. ಈಗ ಈ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಿ ಅದನ್ನು ಆಗಲೇ ಶಿವನಿಗೆ ಅರ್ಪಿಸಿದ್ದಾನೆ. ಅಂದರೆ ಅಲ್ಲಿ ಅನುಭವ ಹಾಗೇನೆ ಅವನ ಮೂಲಕ ಬಂದು ಹೋಗ್ತಾ ಇದೆ. ಈಗ ನದಿಯ ದಡದಲ್ಲಿ ಮಲ್ಲಿಗೆ ಮಂಟಪದಲ್ಲಿ ಬಂದು ಅವನು ಶಿವನನ್ನು ಕರೀತಾ ಇದ್ದಾನೆ, ಶಿವಾರ್ಚನೆಯನ್ನು ಮಾಡಿಕೊಳ್ತಾ ಇದ್ದಾನೆ. ಹೇಗೆ ಕರೀತಾನೆ? ಬಹಳ ಆಪ್ತವಾದ ಭಾಷೆ ಇದೆ ಇಲ್ಲಿ. ಬಾರಯ್ಯ ಬಾರ, ಶಿವನನ್ನು ಕರೆಯುವ ಅವನ ಬಹಳ ಆತ್ಮೀಯವಾದ ಬಹಳ ಪ್ರೀತಿಯ ರೀತಿ. ಈ ಶಿವನನ್ನು ಕರೆಯೋದು, ದೇವರನ್ನು ಕರೆಯೋದು, ಸತ್ಯವನ್ನು ಕರೆಯೋದು ಭಕ್ತನಿಗೆ ಬಹಳ ಬಹಳ ಸಹಜವಾದ ಒಂದು ಹಕ್ಕು ಅಂತ ಅನಿಸುತ್ತೆ. ನಂಬಿ ಕರೆದರೆ ಓ ಎನ್ನನೆ ಶಿವನು ಎನ್ನುವ ಸಾಲುಗಳು ಬಸವಣ್ಣನವರ ವಚನದಲ್ಲಿ ಬರೋದನ್ನು ನಾವು ಕೇಳಿದ್ದೀವಿ. ನಂಬಿದ ದೈವವನ್ನು ಕರೆಯುವ ಹಕ್ಕು ಭಕ್ತನಿಗೆ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಬಾರಯ್ಯ ಬಾರ ಶಿವ ಶಿವ ಭಕ್ತೈಕ್ಯ ಬಂಧುವೇ, ಬಾರಯ್ಯ ಬಾರರಸ ಕಾರುಣ್ಯ ಸಿಂಧುವೇ, ವರವೇ ಗುರುವೇ ವರಗುರುವೇ ಸದ್ಗುರುವೇ ಗುರುಲಿಂಗವೇ, ಭರದಲ್ಲಿ ಅರ್ಚಿಪ ಜನದ ಮನದ ಸರ್ವಾಂಗವೇ ಎಂದು ಪುಳಕ ಪ್ರತೀತಿ. ಅವನ ಮೈಯಲ್ಲಿ ಒಂದು ರೀತಿ ರೋಮಾಂಚನ, ಪುಳಕ, ಪುಳಕದ ಅಲೆಗಳು ಹೇಳ್ತಾ ಇದ್ದಾವೆ. ಅವನನ್ನು ಕರಿತಾ ಇದ್ದಾನೆ. ಅಂದು ಬಾಷ್ಪಾಂಬುಗಳು ಸುರಿಯುತ್ತಿರೆ ಕರೆಯುತ್ತಂ ಸಜ್ಜೆಯೊಳಗಿರ್ದ ಶಿವಲಿಂಗವಂ ಸಂಗಮಂ ಸಜ್ಜನ ಸ್ನೇಹರಸ ಸಂಗಮಂ ಲಿಂಗಮಂ ತೆಗೆದು ಕರತಳದೆ ತಿಳಿಯ ಅಗ್ಗವಣಿಯನ್ ಈ ಉತ್ತಮ್. ಇಲ್ಲಿ ಪೂಜಾ ವಿಧಾನವನ್ನು ಬಹಳ ವಿವರವಾಗಿ ವರ್ಣಿಸ್ತಾ ಇದ್ದಾನೆ ಕವಿ. ಸೊಗೈಸುತ್ತುಂ ಮತ್ತೆ ಮತ್ತೆ ಕರೆದು ಓವುತಂ ತಂದು ಸಿಂಹಾಸನದ ಮೇಲೆ ಬಿಜಯಂಗೈಸಿ ಸಂದಣಿಪ ಪುಳಕದಿಂ ಪೂರೈಸಿ ಹಾರೈಸಿ ಪರಿಮಳದ ತಿರುಳು ಎನಿಪ ಮೊಲ್ಲೆ ಮಲ್ಲಿಗೆಗಳಂ ಹರವರಿಯ ಕಂಪಿಡುವ ಸಂಪೆಗೆ ಅರಳುಗಳಂ ಸಂಗಡಸಿ ಸಿಂಗರಿಸಿ ಹೊಂಗಿ ಹೊರೆಯೇರುತಂ ಲಿಂಗ ಪೂಜೆಯ ಒಳಗೊಳಗೆ ಮನ ನಟ್ಟು ದಣಿವುತಂ ಆಡಿ ನಡೆನೋಡಿ ಮಾತಾಡಿ ನಲಿದುಬ್ಬುತಂ ಹಾಡಿ ತಣಿಯದೆ ಮತ್ತೆ ಹಾಡಿ ಮಿಗೆ ಕೊಬ್ಬುತಂ ಪುಳಕಿಸುತ್ತೆ ಪುಟವೇರಿ ತವಕಿಸುತ್ತೆ ಮದವೇರಿ ಎಳಸುತಂ ದಳವೇರಿ ಬಳಸುತಂ ಬಲವೇರಿ ನುಡಿಯುತಂ ಗದುಗದಿಸಿ ಬೆಮರುತಂ ಸಡಗರಿಸಿ ನಡೆಯುತಂ ಡೆಂಡಣಿಸಿ ಬೀಳುತಂ ತರಹರಿಸಿ ಮೆಲ್ಲನೆ ಚೆತ್ತು ಶಿವಲಿಂಗಮಂ ನಡೆ ನೋಡಿ. ಇಲ್ಲಿ ಹಿಂದಿನ ಒಂದು ಐದಾರು ಪಾದಗಳಲ್ಲಿ, ಸಾಲುಗಳಲ್ಲಿ ಬರುವ ವರ್ಣನೆ ಗಮನಾರ್ಹವಾದದ್ದು ಅಂತ ಅನಿಸುತ್ತೆ. ಅವನ ಪೂಜೆ ಒಂದು ರೀತಿಯ ಏಕಾಂತ ಪೂಜೆ. ಆದರೆ ಏಕಾಂತ ಅಂದ್ರೂ ಕೂಡ ಅಲ್ಲಿ ಸುತ್ತಲೂ ಪ್ರಕೃತಿ ಇದೆ. ಹಿಂದೆ ಬಂದಿದೆ ಪಕ್ಷಿಗಳ ಸದ್ದು, ಅನೇಕ ಮೃಗಾದಿಗಳ ಕೂಗು ಇದ್ದಿರಬಹುದು, ಬೇರೆ ಬೇರೆ ಇಂದ್ರಿಯಗಳಿಗೆ ಕೊಡುವ ಎಲ್ಲ ರೀತಿಯ ಅನುಭವಗಳಲ್ಲಿದ್ದಾವೆ, ಮರಗಳಿದ್ದಾವೆ, ಲತೆಗಳಿದ್ದಾವೆ. ಅಂದರೆ ಅವನು ಏಕಾಂಗಿಯಾಗಿದ್ದು ಏಕಾಂಗಿ ಅಲ್ಲ. ಹಾಗಿದ್ದರೂ ಅಂದರೆ ಅದರ ಎಲ್ಲದರ ಒಳಗಿದ್ದು ಅವನು ಏಕಾಂಗಿ. ಅಂದರೆ ಬಹುಶಃ ಸಂಪೂರ್ಣ ಸ್ವಾತಂತ್ರ್ಯ ಇರುವ ವ್ಯಕ್ತಿಯಾದ. ಅವನ ಸ್ವಾತಂತ್ರ್ಯಕ್ಕೆ ಯಾವ ಅಡ್ಡಿಯೂ ಇಲ್ಲ. ಆದರೆ ಆ ಸ್ವಾತಂತ್ರ್ಯದ ಸ್ವರೂಪ ಏನು? ಅವನ ಹೃದಯದಲ್ಲಿಯೇ ಇರುವ ಒಂದು ಅತ್ಯಂತ ಅತ್ಯಂತ ಉನ್ನತವಾದ ಜೀವನ ಸತ್ಯ, ಜೀವನ ಸೌಂದರ್ಯ, ಜೀವನ ಮೌಲ್ಯ. ಅದರೊಂದಿಗೆ ಅವನ ಒಡನಾಟ, ಅವನ ವಿಶ್ವಾಸ ಎಷ್ಟು ಶಕ್ತಿಯುತವಾಗಿದೆ, ಬಲಯುತವಾಗಿದೆ, ಆಳವಾಗಿದೆ ಅನ್ನೋದನ್ನು ಈ ಬೇರೆ ಬೇರೆ ರೀತಿಯಲ್ಲಿ ಕವಿ ವರ್ಣಿಸ್ತಾ ಇದ್ದಾನೆ ಅಂತ ಅನಿಸುತ್ತೆ. ಹಾಗೆ ಅರ್ಚಿಸ್ತಾ ಇದ್ದಾಗ ಮೆಲ್ಲನೆ ಎಚ್ಚೆತ್ತು ಶಿವಲಿಂಗವಂ ನಡೆ ನೋಡಿ ಲಲ್ಲೆಗರೆ ಉತ್ತೆ ಪರಮ ಸ್ನೇಹವಂ ಮಾಡಿ. ಶಿವನೊಂದಿಗೆ ಪರಮ ಸ್ನೇಹವನ್ನು ಮಾಡುವುದು. ಹಸಿದಯ್ಯ ಎನ್ನ ಜೀವದ ಜೀವವೇ ಎಂದು ಉಸುರು ಸಂತೈಸುತ್ತ ಉತ್ತೆ ಹತ್ತಿರ ಬಂದು ಜಂಬುಫಳ ಚೂತ ಫಳಂ ಒಲವಿನಿಂದ ಕರಂ. ಇದನ್ನು ಶಿವನಿಗೆ ಪ್ರಸಾದವಾಗಿ, ನೈವೇದ್ಯವಾಗಿ ಕೊಡ್ತಾ ಇದ್ದಾನೆ. ಆನಂತರ ಮುಂದೆ ಇದೆಲ್ಲ ಆದಮೇಲೆ, ಅಂದರೆ ಒಂದು ರೀತಿಯಲ್ಲಿ ತನ್ನೊಳಗೆ ತಾನು ಅದೆಲ್ಲವನ್ನೂ ಸಂಭ್ರಮಿಸಿ ಕಾಯಕಕ್ಕೆ ಬಂದಿದ್ದಾನೆ. ಕಾಯಕ ಮಾಡುವ ಮುನ್ನ ಇದೆಲ್ಲವೂ ಅವನಿಂದ ಅವನಲ್ಲಿ ಆಗ್ತಾ ಇದೆ. ಈಗ ಬರ್ತಾನೆ, ಬಂದು ತೃಣಜಾಳವಂ ಕೊಯ್ದು, ಈಗ ಹುಲ್ಲನ್ನು, ತೃಣ ಅಂದರೆ ಹುಲ್ಲು, ಹುಲ್ಲಿನ ಸಿವುಡು, ಸಿವುಡಿಗೆ ಹಿಡಿದು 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 ಕೊಯ್ತಾ ಇದ್ದಾನೆ. ಕೊಯ್ದು ಬಂದು ತೃಣಜಾಳವಂ ಕೊಯ್ದು ಎತ್ತಿನೋಳು ಹೇರಿ, ಎತ್ತಿನ ಬಂಡಿ ಮೇಲೆ ಹೇರ್ತಾನೆ. ಹೇರಿ ಸಂದಣಿಪ ಪುಳಕವಂ ತನ್ನ ಮೈಯೋಳು ಹೇರಿ. ಎರಡು ಮುಖ್ಯ ಇಲ್ಲಿ. ಹುಲ್ಲಿನ ಸಿವುಡುಗಳನ್ನು, ಹೊರೆಯನ್ನು ಎತ್ತಿನ ಬಂಡಿಯೊಳಗೆ ಹೇರ್ತಾ ಇದ್ದಾನೆ. ಅದು ಒಂದು ಕ್ರಿಯಾಪದ, ಹೇರ್ತಾನೆ. ತನ್ನ ಮೈಯೊಳು ಹೇರ್ತಾನೆ ಏನಂತ, ಒಂದು ರೀತಿಯ ಪುಳಕ. ಅಂದರೆ ಕಾಯಕ ಮಾಡಿದರೂ ಅವನಿಗೆ ಒಂದು ಪುಳಕ ಇದೆ. ಶಿವನ ಅರ್ಚನೆ, ಕಾಯಕ ಎರಡು ಅಭಿನ್ನವಾದ ಒಂದು ಸ್ಥಿತಿ ಅವನಲ್ಲಿ.
ಬಂದು ತೃಣಜಾಳವಂ ಕೊಯ್ದು ಎತ್ತಿನೊಳು ಹೇರಿ, ಸಂದಣಿಪ ಪುಳಕವಂ ತನ್ನ ಮೈಯೊಳು ಹೇರಿ, ನಡೆತಂದು ಚೋಳನ ತುರಂಗ ನಿಲಯದ ಮುಂದೆ ಒಡನೆ ಅವರ ಉಪಾಧಿಯೊಳು ನೂಂಕಿ ಭರದಿಂದೆ. ಈಗ ಚೋಳರಾಯನ ಕುದುರೆ ಲಾಯ ಅಂತ ಹೇಳ್ತೀವಿ. ಕುದುರೆಗಳು ಕಟ್ಟುವ ಸ್ಥಳದಲ್ಲಿ ಹುಲ್ಲುಗಳು ಹುಲ್ಲನ್ನು ಇಡುವ, ಪೇರಿಸುವ, ಹುಲ್ಲಿನ ರಾಶಿ ಹಾಕುವ ಒಂದು ಸ್ಥಳದಲ್ಲಿ ಅದನ್ನು ನೂಕ್ತಾನೆ, ಇಡ್ತಾನೆ. ಮನೆಗೆ ಬರ್ತಾನೆ, ಆಯಾಸ ಆಗಿದೆ. ಬಂದ್ ಬಳಲು ತಮ್ಮ ಬಂದು ನಿಜ ನಿಳಯದೊಳ್ ಉಳ್ಕಿರ್ತು ತೊಳ ತೊಳೆಪ ಶಿವಲಿಂಗದತ್ತ ಚಿತ್ತಂ ಸಾರ್ದು. ಅವನ ಮನೆಗೆ ಬರ್ತಾ ಇದ್ದಾನೆ. ಇಲ್ಲಿ ನಿಜ ನಿಲಯ ಅಂತ ಅವನು ಸ್ವಂತ ಮನೆ ಅನ್ನೋ ಅರ್ಥದಲ್ಲಿ ಅವನು ಸ್ವಂತ ಇರುವ ಒಂದು ಸ್ಥಳ, ಅಲ್ಲಿಗೆ ಬಂತಾನೆ. ಚಿತ್ತದ ಬಗ್ಗೆ ಬರುತ್ತೆ. ಚಿತ್ತ ಎಲ್ಲಿದೆ? ಶಿವಲಿಂಗದತ್ತ ಚಿತ್ತಂ ಸಾರ್ತು, ಅಲ್ಲಿ ಹೋಗಿದೆ ಅವನ ಚಿತ್ತ. ಇರೆ ಬೋನವಂ ಹಿಡಿದರಲ್ಲಿ ತಮ್ಮ ರಸಿಯರು. ಬಹಳ ಸುಂದರವಾದ ಒಂದು ಕೌಟುಂಬಿಕ ಚಿತ್ರ ಕೂಡ ಇದರಲ್ಲಿ ಬರ್ತದೆ. ಈಗ ಅವನು ಬೆಳಗಿನ ಬಹಳ ಬೇಗ ಎದ್ದು ಅರಣ್ಯಕ್ಕೆ ಹೋಗಿ ತನ್ನ ಕಾಯಕ ಪೂಜೆ ಮಾಡಿ ಮನೆಗೆ ದಣಿದು ಬಂದಿದ್ದಾನೆ. ಬೋನವಂ ಹಿಡಿದರಲ್ಲಿ ತಮ್ಮ ಅರಸಿಯರು, ಅವರ ಅರಸಿಯರು. ಇಲ್ಲಿ ಅರಸಿ ಅನ್ನೋದು ಹೆಂಡತಿ ಅನ್ನುವ ಅರ್ಥದಲ್ಲಿ, ಪತ್ನಿ ಮಡದಿ ಅನ್ನುವ ಅರ್ಥದಲ್ಲಿ, ಬಟ್ ಬಹುವಚನ ಅದು ಗೌರವ ಸೂಚಕನೂ ಇರಬಹುದೇನೋ. ತಮ್ಮ ಅರಸಿಯರು ಏನು ಮಾಡ, ಬೋನವಂ ಹಿಡಿದರಲ್ಲಿ ತಮ್ಮ ಅರಸಿಯರು ಹರನಿತ್ತುದಂ ಭಕ್ತಿಯಿಂದ ಕಡುಬಡವೆಯರು. ಇದು ಅವರ ಇನ್ನೊಂದು ಮುಖವನ್ನು, ಸ್ಥಿತಿಯನ್ನು ಹೇಳುತ್ತೆ. ದೇವರೇನು ಕೊಟ್ಟಿದ್ದಾನೆ, ಹರನಿತ್ತುದಂ ಭಕ್ತಿಯಿಂದ ಬೋನವನ್ನು ಅಂದರೆ ಊಟವನ್ನು ಹಿಡಿತಾ ಇದ್ದಾರೆ ತಂದು. ಕಡು ಬಡವೆಯರು. ಇದನ್ನು ನೇರವಾಗಿ ಯಾವ ಮುಚ್ಚುಮರ ಇಲ್ಲದೆ ಅದನ್ನು ಹೇಳ್ಬಿಡ್ತಾ ಇದ್ದಾನೆ ಕವಿ. ಅವರು ಬಡವರು, ಕಡು ಬಡವರು ಅಂತನ್ನೋದು. ಇದು ಮತ್ತೆ ನಾವು ಇಲ್ಲಿವರೆಗೆ ಮಾದಾರ ಚೆನ್ನಯ್ಯನವರ ವ್ಯಕ್ತಿತ್ವವನ್ನು, ವ್ಯಕ್ತಿತ್ವದ ಒಂದಿಷ್ಟು ಮುಖಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀವಲ್ಲ, ಅದು ಎಷ್ಟೊಂದು ಉನ್ನತವಾದದ್ದು. ಆದರೆ ಆರ್ಥಿಕವಾಗಿ ನೋಡಿದರೆ ಅವರು ಕಡು ಬಡವರು. ಇದು ಬಹಳ ಅರ್ಥ ಮಾಡಿಕೊಳ್ಬೇಕಾಗಿದೆ ನಾವು.
ಅವನು ಹಾಗೆ ಅವರ ಮಡದಿಯರು ತಂದ ಬೋನವನ್ನು ಹೇಗೆ ನೋಡ್ತಾನೆ? ಹಿಡಿಯಲು ಉಳುದುದನ್ ಅಮೃತದ ಸಮಾನಂ ಮಾಡಿ. ಶಿವ ಕೊಟ್ಟದ್ದನ್ನು ಊಟಕ್ಕೆ ಕೊಟ್ಟಿದ್ದಾನೆ, ಆದರೆ ಅದು ಶಿವ ಕೊಟ್ಟದ್ದು, ಅದನ್ನೇ ಅಮೃತದ ಸಮಾನಂ ಮಾಡಿ ತಡೆಯದೆ ಶಿವಂಗೆ ಸುಖದಿಂದ ಅರ್ಪಿತಂ ಮಾಡಿ ಲಿಂಗ ಪ್ರಸಾದವಂ ಸಾದರಂ ಕೈಕೊಂಡು ಜಂಗಮ ನಿಧಾನ ನೆನಪಂಗೆ ಸುಖವೆಡೆಗೊಂಡು. ಇಲ್ಲಿ ಬಹಳ ಸರಳವಾದ ಒಂದು ಊಟ ಇದೆ, ಮುಂದೆ ಅದರ ವಿವರಣೆ ಸ್ವಲ್ಪ ಬರುತ್ತೆ. ಆದರೆ ಅದನ್ನು ಕೂಡ ಶಿವನಿಗೆ ಅರ್ಪಿಸ್ತಾ ಇದ್ದಾನೆ. ಈ ಅರ್ಪಣೆ ಮಾಡಿದ್ದು ನಾವು ನೆನಪಿಸ್ಕೊಳ್ಳೋಣ. ಕಾಡಿಗೆ ಹೋದಾಗ ಅವನಿಗೆ ಆಗುವ ಆ ಒಂದು ಉನ್ನತ ಮಟ್ಟದ ಅನುಭವ, ಪ್ರಕೃತಿ ಪ್ರಕೃತಿಯ ಮಡಿಲಲ್ಲಿ ಆಗ್ತಾ ಇರುವ ಅನುಭವ, ಬಹುಶಃ ಯಾವ ಒಬ್ಬ ಪ್ರಕೃತಿಯನ್ನು, ಅಂತರಂಗವನ್ನು, ಪ್ರಕೃತಿಯನ್ನು ಬಹಳ ಬಹಳ ಹೃದಯಪೂರ್ವಕವಾಗಿ ಪ್ರೀತಿಸುವ ಮಹಾನ್ ಕವಿಗೆ ಆಗುವ ಅನುಭವ ಅದು. ಕವಿ ವ್ಯಕ್ತಿತ್ವ ಪ್ರಕೃತಿಯನ್ನು ಆಸ್ವಾದಿಸಿ ಪ್ರಕೃತಿಗೆ, ದೇವರಿಗೇನೆ ಅದನ್ನು ಅರ್ಪಿಸ್ಬಿಡೋದು. ಇಲ್ಲಿನೂ ಕೂಡ ಮನೆಯಲ್ಲಿ ಬಡವ, ಬಡವರ ಮನೆಯ ಊಟ, ಅವನ ಹೆಂಡತಿ ಏನು ಕೊಟ್ಟಿದ್ದಾಳೆ, ಕೊಟ್ಟದ್ದೇನು ಶಿವ ಕೊಟ್ಟದ್ದನ್ನು ಅವಳು ಕೊಟ್ಟಿರ್ತಾ ಇದ್ದಾಳೆ, ಅದನ್ನು ಕೂಡ ಶಿವನಿಗೆ ಅರ್ಪಿಸ್ತಾ ಇದ್ದಾನೆ. ಅಂದರೆ ಅಲ್ಲಿನೂ ಕೂಡ ಆ ಅನುಭವವನ್ನು ಕೂಡ ಇಲ್ಲಿ ಶಿವನಿಗೆ ಅರ್ಪಿಸೋದಂದರೆ ಬಹುಶಃ ಇವರ ಅಂತರಂಗದಲ್ಲಿ ಯಾವುದು ಮನೆ ಮಾಡುತ್ತಿಲ್ಲ, ಮನೆ ಕಟ್ಕೊಳ್ತಾ ಇಲ್ಲ ಯಾವುದು. ಅದೇ ಮುಂದೆ ನೋಡಿ, ಅದನ್ನೇ ಲಿಂಗಪ್ರಸಾದವಂ ಸಾದರಂ ಕೈಗೊಂಡು ಜಂಗಮ ನಿಧಾನ ನೆನಪಂಗೆ ಸುಖವೆಡೆಗೊಂಡು ಅತಿ ಭಕ್ತನ್ ಅತಿ ಗುಪ್ತನ್ ಅತಿಮಾನಿ ಅತಿ ಮೌನಿ. ಇವನು ಎಂಥವನು? ಅತಿ ಭಕ್ತನ್, ಬಹಳ ಉನ್ನತ ಮಟ್ಟದ ಶ್ರೇಷ್ಠ ಭಕ್ತ. ಆದರೆ ಅತಿ ಗುಪ್ತನ್, ಯಾರಿಗೂ ಅದನ್ನು ಗೊತ್ತು ಮಾಡಿಕೊಡಲ್ಲ ಅವನು. ಅತಿ ಮಾನಿ, ಇದು ಬಹಳ ಮುಖ್ಯ ಅವನ ವ್ಯಕ್ತಿತ್ವದ ಅತಿ ಮಾನಿ, ಅತಿ ಮಾನವುಳ್ಳವನು ಇವನು. ಅಷ್ಟೇ ಅಲ್ಲ, ಅತಿ ಮೌನಿ, ಅತಿ ಆಪ್ತನ್ ಅತಿಯುಕ್ತನ್ ಊರುತರ ಶಿವಜ್ಞಾನಿ ಶಿವಧ್ಯಾನಿ ಆರುವರಿಯರು ಭಕ್ತನೆಂದು ಚೆನ್ನಯ್ಯನಂ ಮಾರಾರಿ ಅರಿದಿರ್ಪ ಭಕ್ತಿ ಸಂಪನ್ನನಂ. ಇವನನ್ನು ಅರ್ಥ ಮಾಡಿಕೊಂಡವರು ಅರ್ತಿರೋರು ಒಬ್ಬರೇ. ಮಾರಾರಿ ಅಂದರೆ ಶಿವ. ಶಿವನೊಬ್ಬನೇ ಅರ್ಥ ಮಾಡ್ಕೊಂಡಿದ್ದಾನೆ, ಬೇರೆ ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಶಿವನಿಗೊಬ್ಬನಿಗೆ ಗೊತ್ತಾಗಿದೆ, ಬೇರೆ ಯಾರಿಗೂ ಗೊತ್ತಾಗಿಲ್ಲ.
ಮಾರಾರಿ ಅರಿದಿರ್ಪ ಶಿವ ಭಕ್ ಭಕ್ತಿ ಸಂಪನ್ನಂ ಈ ತೆರದೋಳು ಅರುವತ್ತು ಸಂವತ್ಸರಂ ನಡೆಯುತ್ತಿರೆ. ಇಲ್ಲಿ ಏನು ಒಂದು ಘಟನೆಯ ಪ್ರಸ್ತಾಪ ಆಗುತ್ತೆ ಇನ್ನು ಮುಂದೆ. ಅದು ನಡೆಯುವಾಗ ಮಾದಾರ ಚೆನ್ನಯ್ಯನವರಿಗೆ ಅರುವತ್ತು ವರ್ಷ ಆಗಿದೆ ಅಂತನ್ನೋದು ಒಂದು ವಿವರ ಇಲ್ಲಿ ಗೊತ್ತಾಗ್ತಾ ಇದೆ. ಹೀಗೆ ಅರುವತ್ತು ವರ್ಷ ವಯಸ್ಸಿನ ಒಬ್ಬ ಮಹಾನ್ ಗುಪ್ತ ಭಕ್ತ ಈ ಭೂತಳದೊಳಗೆ ಅತಿ ಗುಪ್ತ ಪೂಜೆಗಳನ್ನು ಅರಿವುತ್ತಿರೆ ಹರನೊಲಿದು ಚನ್ನನಂ ಮೆರೆವೆನ್ ಇಳೆಯೊಳಗೆ ಎಂದು ಪುರಹರಂ ಸಂತಸಂಬಡುತ್ತಿರಲ್ ಅಂದು. ಜಗತ್ತಿಗೆ ಇಂಥ ಗುಪ್ತ ಭಕ್ತನನ್ನು ಪರಿಚಯಿಸಬೇಕು ಅಂತ ಶಿವನಿಗೆ ಅನಿಸುತ್ತೆ ಅಂತ. ಇವನಿಗೆ ಅನಿಸಿಲ್ಲ, ಚೆನ್ನಯ್ಯನಿಗೆ ಅನಿಸಿಲ್ಲ, ಶಿವನಿಗೆ ಅನಿಸುತ್ತೆ. ಅವನನ್ನು ಇಲ್ಲಿ ಜಗತ್ತಿಗೆ ಪರಿಚಯ ಮಾಡೋದಕ್ಕೆ ಶಿವ ಏನು ಬರ್ತಾನೆ, ಅದು ಈ ರಗಳೆಯ ಅಥವಾ ಈ ಕಾವ್ಯದ ಒಂದು ಬಹಳ ಮುಖ್ಯವಾದ ಭಾಗ, ಚೆನ್ನಯ್ಯನವರ ಜೀವನದ ಮುಖ್ಯವಾದ ಭಾಗ. ಹಾಗೆಯೇ ಅಲ್ಲಿ ರಾಜನಾಗಿರುವ ಚೋಳ ಕರಿಕಾಲನ ಜೀವನದ ಒಂದು ಮುಖ್ಯವಾದ ಭಾಗ. ಇನ್ನು ನಾವು ಸ್ವಲ್ಪ ಆಳಕ್ಕೆ ತೆಗೆದುಕೊಂಡು ಅರ್ಥ ಮಾಡಿಕೊಳ್ಳೋದಾದರೆ, ಬಹುಶಃ ನಮ್ಮೆಲ್ಲರ ಜೀವನದ ಒಂದು ಮುಖ್ಯವಾದ, ಅರಿಯಲೇಬೇಕಾದ, ಅರ್ಥ ಮಾಡಿಕೊಳ್ಳಲೇಬೇಕಾದ ಒಂದು ಭಾಗವಾಗಿಯೂ ನಾವು ಅದನ್ನು ನೋಡೋಕ್ಕೆ ಸಾಧ್ಯ ಇದೆ. ಇಲ್ಲಿಗೆ ನಿಲ್ಲಿಸೋಣ. ಮುಂದಿನ ಭಾಗವನ್ನು ಮತ್ತೆ ನೋಡೋಣ, ಕೇಳೋಣ. ನೋಡಿದ್ದನ್ನು, ಕೇಳಿದ್ದನ್ನು, ಅರ್ಥ ಮಾಡಿಕೊಂಡದ್ದನ್ನು ಬಹುಶಃ ನಾವು ಕೂಡ ಶಿವನಿಗೆ ಅರ್ಪಿಸಬೇಕು, ಅರ್ಪಿಸೋಣ. ಸದ್ಯಕ್ಕೆ ನಮಸ್ಕಾರ.